Hi hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಟಿಫನ್ಗೆ ಅವರೆಕಾಳು ಉಪ್ಪಿಟ್ಟು ಮಾಡಿದ್ವಿ. ಹೇಗೆ ಮಾಡೋದು, ಏನೇನು ಬೇಕು ಅಂತ ಒಂದ್ಸರಿ ನೋಡ್ಕೊಂಬರೋಣ ಬನ್ನಿ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲ, ಬೇಡ ಅಂತಾರೋ ಈ ಥರ ಮಾಡಿದರೆ ಖಂಡಿತ ಇಷ್ಟಪಟ್ಟು ತಿಂತಾರೆ ಅವರು. ನೋಡಿ, ತುಂಬಾ ಚೆನ್ನಾಗಿರುತ್ತೆ ಉದುದ್ರವಾಗಿ. ನೋಡಿ, ನೋಡ್ತಾ ಇದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಈಸಿಯಾಗಿ ಬೇಗನೆ ಮಾಡ್ಬೋದು ಇದನ್ನು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ನಾನಿವತ್ತು ಯೂಸ್ ಮಾಡ್ತಾ ಇರೋದು ಗಜರಾಜ್ ಅವ್ರದ್ದು. ಬೇರೆದು ಯೂಸ್ ಮಾಡ್ತಾಯಿದ್ದೆ, ನನಗೇನು ಅಷ್ಟು ಸ್ಯಾಟಿಸ್ಫೈ ಆಗಿಲ್ಲ. ಇದು ಮಾತ್ರ ತುಂಬ ಚೆನ್ನಾಗಿದೆ ಉಪ್ಪಿಟ್ಟು ರವೆ. ಉಪ್ಪಿಟ್ಟು ರವೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಉಪ್ಪಿಟ್ಟು ಟೇಸ್ಟ್ ಇರುತ್ತೆ. ಹಾಗೆ ನೋಡಿ, ಗಜರಾಜ್ ಉಪ್ಪಿಟ್ಟು ರವೆ ಯೂಸ್ ಮಾಡ್ತಾಯಿದ್ದೀನಿ ನಾನು. ಒಂದು ಬಾಣಲಿಗೆ ಹಾಕ್ಕೊಂಡು ಇವಾಗ ಹಂಗೆ ಡ್ರೈ ರೋಸ್ಟ್ ಮಾಡ್ಕೊತೀನಿ. ಲೋ ಫ್ಲೇಮಲ್ಲೇ ಮಾಡ್ಕೊಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಒಂದು 2ರಿಂದ 3 ನಿಮಿಷ ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡ್ಮೇಲೆ ಇವಾಗ ಒಂದೆರಡು ಸ್ಪೂನ್ ಆಯಿಲ್ ಹಾಕ್ಕೊಂಡು ಮತ್ತೆ ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಬೇಕು. ನೋಡಿ, ಆಯಿಲ್ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದೆರಡು ನಿಮಿಷ ರೋಸ್ಟ್ ಮಾಡಿಕೊಂಡ್ರೆ ರವೆ ರೆಡಿ ಆಗುತ್ತೆ. ಕೈ ಆಡಿಸ್ತಾನೆ ಇರಬೇಕಿಲ್ಲ ಅಂದರೆ ಸ್ವಲ್ಪ ಬಿಟ್ಟರು ಹಾಗೆ ತಳ ಒತ್ತು ಬಿಡುತ್ತೆ, ಸೀದು ಬಿಡುತ್ತೆ ರವೆ ಎಲ್ಲ. ನೋಡಿ, ಆಲ್ಮೋಸ್ಟು ರೆಡಿ ಆಯಿತು ರವೆ. ನೋಡಿ, ಇವಾಗ ಕಲರ್ ಹೆಂಗೆ ಚೇಂಜ್ ಆಗಿದೆ ಅಂತ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಂಡು ಬನ್ನಿ. ಅದನ್ನು ಒಂದು ತಟ್ಟೆಗೆ ಎತ್ತಿಟ್ಕೊಂಡು ಅದೇ ಬಾಣಲಿಲೇ ನಾನು ತೊಗೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ, ಒಂದು 4 ಸ್ಪೂನು. ಇದಕ್ಕೆ ಸ್ವಲ್ಪ ಉಪ್ಪಿಟ್ಟಂದರೆ ಆಯಿಲ್ ಎಣ್ಣೆ ಜಾಸ್ತಿನೇ ಇರಬೇಕು, ಒಣ ಒಣ ಅನಿಸ್ಬಾರ್ದು. ಹಾಗಾಗಿ ನಾವು ಬೇರೆ ಅಡುಗೆಗಿಂತ ಒಂದು ಸ್ಪೂನ್ ಜಾಸ್ತಿನೇ ತೊಗೊಬೇಕು ಉಪ್ಪಿಟ್ಟಿಗೆ ಅಂದರೆ. ನೋಡಿ, ಆಯಿಲ್ ಬಿಸಿ ಆಗ್ತಿದೆ. ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಟಪಟ ಸಿಡಿತಂಗೆ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಇದು ಕಡಲೆಬೇಳೆ, ಉದ್ದಿನಬೇಳೆ ಯಾವುದು ಹಾಕ್ಬಾರ್ದು. ಅವರೆಕಾಳಿಂದಲ್ಲ ಇದು ಉಪ್ಪಿಟ್ಟು, ಅವರೆಕಾಳು ಅಷ್ಟೇ ಹಾಕಬೇಕು. ನೋಡಿ, ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಹಾಕ್ಕೊಂಡು. ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಲಿ. ನೋಡಿ, ಇವಾಗ ಫ್ರೈ ಆಗಿದೆ. ಟೊಮೊಟೊ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಮೀಡಿಯಮ್ ಟೊಮೊಟೊ 2 ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಟೊಮೊಟೊನೂ ಸ್ವಲ್ಪ ಫ್ರೈ ಆಗಲಿ, ಅದು ಸಾಫ್ಟ್ ಆಗಬೇಕು. ನೋಡಿ, ಫ್ರೈ ಆಗ್ತಾಯಿದೆ, ಆಗಿದೆ ಆಲ್ಮೋಸ್ಟ್. ಇವಾಗ ಅವರೆಕಾಳು ತೊಳೆದು ಎತ್ತಿಟ್ಕೊಂಡಿರೋ ಅಂಥ ಅವರೆಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅವರೆಕಾಳು ಅಷ್ಟೇ ಫಸ್ಟೇ ಬೇಯಿಸ್ಕೊಂಡು ಹಾಕೋದು ಆ ಥರ ಎಲ್ಲ ಮಾಡಬಾರ್ದು, ಹಸಿದೇ ಹಾಕಬೇಕು. ಇದರಲ್ಲೇ ಸ್ವಲ್ಪ ನೋಡಿ, ಇವಾಗ ಒಂದೆರಡು ನಿಮಿಷ ಫ್ರೈ ಆದರೆ ಅರ್ಧ ಬೆಂದೋಗುತ್ತೆ ಅದು. ಆಮೇಲೆ ನೀರು ಹಾಕಿ ಕುದಿಬೇಕಾದ್ರೆ ಇನ್ನೂ ಸ್ವಲ್ಪ ಬೇಯುತ್ತೆ. ಅದು ಬೇರೆ ಸಪ್ರೇಟಾಗಿ ಬೇಯಿಸ್ಕೊಂಡು ಹಾಕಿದರೆ ಟೇಸ್ಟ್ ಇರಲ್ಲ. ನೋಡಿ, ಇವಾಗ ಇದರಲ್ಲೇ ಒಂದೆರಡು ನಿಮಿಷ ಅವರೆಕಾಳು ಫ್ರೈ ಆಗಲಿ, ಬೇಯಿಸ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಬೇಗ ಫ್ರೈ ಆಗುತ್ತೆ ಅಂತ ಉಪ್ಪು ಹಾಕ್ಕೊತಾ ಇದ್ದೀನಿ. ನೋಡಿ, ಇದರಲ್ಲೇ ಫ್ರೈ ಆಗಿದ್ದಾಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ. ಇವಾಗ ಎಷ್ಟು ಬೇಕಷ್ಟು. ನಾನು ಒಂದು 2.5 ಗ್ಲಾಸ್ ಹಾಕ್ಕೊತಾ ಇದ್ದೆ, ಒಂದು ಅರ್ಧ ಜಗ್ಗು. ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ ನಿಮಗೆ ಎಷ್ಟು. ನಾವು ಉದ್ದುದ್ರ ಉಪ್ಪಿಟ್ಟು ಮಾಡ್ತಾ ಇರೋದ್ರಿಂದ ನೀರು ಕಡಿಮೆ ಹಾಕ್ಕೊತೀನಿ. ಸ್ವಲ್ಪ ಮೆತ್ತಗೆ ಬೇಕು ಉಪ್ಪಿಟ್ಟು ಅಂದರೆ ನೀರು ಜಾಸ್ತಿ ಹಾಕ್ಕೊಬೇಕು. ನೋಡಿ, ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ನೀರು ಕುದೀತಾ ಇದೆ. ಕುದಿಬೇಕಾದ್ರೆ ಹುರ್ದು ಎತ್ತಿಟ್ಟಿದ್ವಲ್ಲ ರವೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಗಂಟು ಏನೂ ಆಗಲ್ಲ ನೋಡಿ, ಕರೆಕ್ಟಾಗಿ ಹದಕ್ಕಾಗುತ್ತೆ ಇದು. ಸ್ವಲ್ಪ ನೀರು ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ. ಇವಾಗ ರವೆ ಹಾಕಿದ ಮೇಲೆ ಉರಿ ಮಾತ್ರ ಕಡಿಮೆನೇ ಇಟ್ಕೊಬೇಕು, ಸಿಂಬಲಲ್ಲಿ ಜೋರಾಗಿ ಇಟ್ಕೊಬಾರ್ದು. ನೋಡಿ, ಆಯಿತು ಆಲ್ಮೋಸ್ಟು. ಇವಾಗ ಸ್ವಲ್ಪ ಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡೋಣ ಚೆನ್ನಾಗಿ. ಇವಾಗ ಒಂದು ಕಾಯಿ ತುರಿ ಹಾಕಿದ್ದೀವಲ್ಲ, ಒಂದೆರಡು ನಿಮಿಷ ಹಾಗೆ ಅದೇ ಹವೆಲ್ ಅದು ಇದಾಗ್ಬಿಡುತ್ತೆ. ಮಿಕ್ಸ್ ಮಾಡಿ ಅದನ್ನು ಒಂದೆರಡು ನಿಮಿಷ ಹಾಗೆ ಸಿಂಬಲಲ್ಲಿ ಬಿಟ್ಬಿಡೋಣ. ಅದೇ ಹವೆಲ್ಲೇ ಅದು ಬೆಂದೋಗ್ಬಿಡುತ್ತೆ. ಇದು ಕೊಬ್ಬರಿನೂ ತುಂಬಾ ಬೇಯಬಾರ್ದು, ತಿನ್ನಬೇಕಾದ್ರೆ ಸ್ವಲ್ಪ ಹಸಿ ಹಸಿ ಥರ ಸಿಗಬೇಕು. ಹಾಗಾದರೆ ಕೊಬ್ಬರಿ ಟೇಸ್ಟ್ ಬರುತ್ತೆ ಉಪ್ಪಿಟ್ಟಿನ ಜೊತೆಗೆ ತಿಂತ ತಿಂತ. ನೋಡಿ, ರೆಡಿ ಆಯ್ತು ಇವಾಗ ಉಪ್ಪಿಟ್ಟು. ಇವಾಗ ಇದನ್ನು ಒಂದು ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ಳೋಣ. ನಂದಿನೂ ಕೆಲಸ ಇದೆ, ಒಂದು ಹಾಫ್ ಆ್ಯನ್ ಅವರು ತಣ್ಣಗಾಗ್ಬಿಡುತ್ತೆ ಅಂತ ಅದಕ್ಕೆ ಹಾಟ್ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊತಾ ಇದ್ದೀನಿ.
ಹಾಗೆ ಮಾಡಿ ಹಾಗೆ ತಿಂದರೆ ಬಿಸಿ ಬಿಸಿ ಇದ್ದಂಕಲೇ ತಿನ್ನಬೇಕು. ಉಪ್ಪಿಟ್ಟು ಮಾತ್ರ ತಣ್ಣಗೆ ಈ ಪಲಾವ್ ಥರ ಆಮೇಲೆ ತಿಂತೀನಿ, ಮಾಡ್ತಾ ಇದ್ದಂಕಲೇ ಬಿಸಿ ತಿಂದುಬಿಡ್ಬೇಕು ಉಪ್ಪಿಟ್ಟು. ನೋಡಿ ಎಷ್ಟು ಉದ್ದುದ್ರ ಎಷ್ಟು ಚೆನ್ನಾಗಿದೆ ಉಪ್ಪಿಟ್ಟು ಅಂತ. ಯಾರಿಗೆಲ್ಲ ಉಪ್ಪಿಟ್ಟು ಇಷ್ಟ ಇಲ್ಲ ಅಂತಾರೋ ಈ ಥರ ಒಮ್ಮೆ ಖಂಡಿತ ಟ್ರೈ ಮಾಡಿ, ತುಂಬ ಇಷ್ಟ ಆಗುತ್ತೆ. ಇಷ್ಟಪಟ್ಟು ಖಂಡಿತ ತಿಂತಾರೆ. Okay, thank you. ಸ್ವಲ್ಪ ಹೊರಗೆ ಹೋಗಬೇಕಿತ್ತು, ಹಾಗೆ ತಿಂಡಿ ಆಗ್ತಿದ್ದಂಕಲೇ ಸಾಂಬಾರು ನಾನು ಮಾಡಿಕೊಂಡೆ. ಇವತ್ತಿನ ಸಾಂಬಾರು ಬಂದುಬಿಟ್ಟು ಮಜ್ಜಿಗೆ ಸಾರು, ತುಪ್ಪ ಗಸಿದ್ವಲ್ಲ ಅದ್ರ ಗಸಿ ಇತ್ತು, ಅದರಿಂದ ಈ ಸಾಂಬಾರು ಮಾಡಬೇಕು. ತುಂಬ ಟೇಸ್ಟ್ ಇರುತ್ತೆ ಇದು ತುಪ್ಪ ಕಾಸಿರೋ ಗಸಿಯಿಂದ ಮಾಡಿದರೆ. ಫಸ್ಟು ಒಂದು ಪಾತ್ರೆ ತೊಗೊಂಡಿನಿ, ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊತಾ ಇದ್ದೀನಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು. ಇಲ್ಲಾಂದರೆ ಹಾಗೆ ಹಿಂಗೆ ಸ್ಟವ್ ಮೇಲೆ ಇಟ್ಕೊಂಡು ಕೆಂಡದಲ್ಲಿ ಸುಡ್ಕೊಬೋದು ಈರುಳ್ಳಿ ಬೆಳ್ಳುಳ್ಳಿ, ಅದು ಲೇಟ್ ಆಗುತ್ತೆ ಅಂತ ನಾನು ಇವಾಗ ಪಾತ್ರೆಯಲ್ಲೇ ಹುರ್ಕೊತಾ ಇದ್ದೀನಿ. ನೋಡಿ ಹುರಿದಿದ್ದಾಗಿದೆ. ಇವಾಗ ಒಂದು ಜಾರಿ ತೊಗೊಂಡಿನಿ, ಇವಾಗ ರುಬ್ಕೊಂಬೋಣ ಬನ್ನಿ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಬಿಟ್ಟು ಹಾಕ್ಕೊಳ್ಳಿ. ನಾನು 4 ಹಾಕ್ಕೊತಾ ಇದ್ದೀನಿ ಮೆಣಸಿನ್ಕಾಯಿ. ನಾವು ಮೀಡಿಯಮ್ ಖಾರ ತಿನ್ನೋದು ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ತಿನ್ನೋದಾದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಸ್ವಲ್ಪ ತೊಗರಿಬೇಳೆ ಅಕ್ಕಿ ನೆನೆಸಿಟ್ಟಿದ್ದೆ ಒಂದು ಹಾಫ್ ಆನ್ ಅವರು, ಅದನ್ನು ಹಾಕ್ಕೊತಾ ಇದ್ದೀನಿ. 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೊಂಡಿದ್ವಲ್ಲ ಅದು ತಣ್ಣಗಾಗಿದೆ, ಇವಾಗ ಅದನ್ನು ಹಾಕ್ಕೊಳ್ಳೋಣ ಬನ್ನಿ. ಇವಾಗ ರುಬ್ಕೊಂಬರೋಣ. ಸಣ್ಣಗೆ ರುಬ್ಬಿದರೆ ಮಸಾಲ ರೆಡಿ ಆಗುತ್ತೆ. ಅದೇ ಪಾತ್ರೆಗೆ ನಾನು 1 ಸ್ಪೂನ್ ಆಯಿಲ್ ಹಾಕ್ಕೊಂಡಿನಿ. ಆಯಿಲ್ ಸ್ವಲ್ಪ ಬಿಸಿ ಆಗ್ತಿದ್ದಂಕಲ್ಲೇ ಸಾಸಿವೆ ಹಾಕೊಳ್ಳೋಣ. ನೋಡಿ ಆಯಿಲ್ ಬಿಸಿ ಆಗಿದೆ ಇವಾಗ. ಸಾಸಿವೆ ಚಟಪಟ ಸಿಡಿತಾ ಇದೆ ನೋಡಿ ಸಾಸಿವೆ. ಇವಾಗ ಈರುಳ್ಳಿ ಕರಿಬೇವು ಹಾಕ್ಕೊತಾ ಇದ್ದೀನಿ. ಇದು ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇರೋದು. ತುಂಬಾ ಬೇಗನೆ ಆಗುತ್ತೆ ಈ ಸಾಂಬಾರು, ತುಂಬ ಕಷ್ಟ ಏನಿರಲ್ಲ, ಜಾಸ್ತಿ ಏನು ಇಂಗ್ರೀಡಿಯೆಂಟ್ ಏನು ಬೇಕಾಗಿಲ್ಲ. ನೋಡಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಸಾಲ ರುಬ್ಕೊಂಡಿದ್ವಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ ಮಜ್ಜಿಗೆ ಹಾಕ್ಕೊತಾ ಇದ್ದೀನಿ. ಇದು ಹುಳಿ ಇರಬಾರ್ದು ತುಂಬ ಮಜ್ಜಿಗೆ, ಸ್ವಲ್ಪ ಸ್ವೀಟೇ ಇರಬೇಕು ಮಜ್ಜಿಗೆ. ತುಂಬ ಹುಳಿ ಮಜ್ಜಿಗೆ ಆದರೆ ಸಾಂಬಾರು ಟೇಸ್ಟ್ ಇರಲ್ಲ, ಹುಳಿ ಹುಳಿ ಅನಿಸುತ್ತೆ. ಇದಕ್ಕೆ ನಾನು ಉಪ್ಪು ಹಾಕೊಳ್ಳಲ್ಲ, ತುಪ್ಪ ಕಾಸಿದ್ವಲ್ಲ ಗಸಿ ಅದನ್ನು ಹಾಕ್ಕೊತೀನಿ. ಅದರಿಂದನೇ ಈ ಸಾಂಬಾರು ಟೇಸ್ಟ್ ಆಗೋದು ಮುದ್ದೆಗೆ ರೊಟ್ಟಿಗೆ. ಇವತ್ತು ಮಾಡಿದ್ವಲ್ಲ ಸಾಂಬಾರು, ಇದಕ್ಕಿಂತ ನಾಳೆ ತಿಂದರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ ಈ ಸಾಂಬಾರು. ನಿಮಗೆ ಉಪ್ಪು ಬೇಕಾ ಇನ್ನೂ ಬೇಕು ಸಾಕಾಗಿಲ್ಲ ಅಂದರೆ ನೋಡಿಬಿಟ್ಟು ಹಾಕ್ಕೊಳ್ಳಿ ಉಪ್ಪು. ನೋಡಿ ಮಜ್ಜಿಗೆ ಸಾರು ರೆಡಿ ಆಯಿತು. ಎಷ್ಟು ಬೇಗನೆ ಮಾಡ್ಬೋದು ಈ ಸಾಂಬಾರು. ಸಾಂಬಾರು ಕುದೀತಾ.